ನಮಸ್ಕಾರ. ಯಾಜ್ಞವಲ್ಕ್ಯ ಅಸ್ಟ್ರೋ ಮತ್ತು ವಾಸ್ತು ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿದ್ದೀರಾ ಈಗಾಗಲೇ ಧನ್ಯವಾದಗಳು. ಕೇವಲ ಎಂಟು ತಿಂಗಳ ಹಿಂದೆ ನಾವು ಪ್ರಾರಂಭ ಮಾಡಿರ್ತಕ್ಕಂಥ ಈ ಯಾಜ್ಞವಲ್ಕ್ಯ ಅಸ್ಟ್ರೋ ಮತ್ತು you vastu YouTube channel ವೀಕ್ಷಕರು ಎರಡು ಸಾವಿರದ ಐನೂರು ಸಬ್ಸ್ಕ್ರೈಬ್ ಕಂಪ್ಲೀಟ್ ಆಗಿದೆ ಅಂತೇಳಿ ಹೇಳೋದಕ್ಕೆ ತುಂಬ ಸಂತೋಷ ಆಗುತ್ತೆ. ಎಲ್ಲ ಸಬ್ಸ್ಕ್ರೈಬ್ ಆಗಿ ನೋಡ್ತಾ ಇರ್ತಕ್ಕಂಥ ವೀಕ್ಷಕರಿಗೆ ಮತ್ತೊಮ್ಮೆ ಧನ್ಯವಾದಗಳು. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿ. ನಾವಾಗ್ತಕ್ಕಂಥ ಮೊದಲನೇ ವಿಡಿಯೋ ನಿಮಗೆ ಬರುತ್ತೆ. ಹಾಗಾಗಿ ಸಬ್ಸ್ಕ್ರೈಬ್ ಆಗದಿರ ನೋಡ್ತಾ ಇರ್ತಕ್ಕಂಥ ವೀಕ್ಷಕರಿಗೆ ಸಬ್ಸ್ಕ್ರೈಬ್ ಆಗುವ ಮೂಲಕ ಹೆಚ್ಚಿನ ಒಂದು ಪ್ರೋತ್ಸಾಹವನ್ನು ಕೊಡಬೇಕು ಅಂತೇಳಿ ಹೇಳ್ಬೋದು. ಇಂದಿನ ಒಂದು ನಮ್ಮ ಸಂಚಿಕೆಯಲ್ಲಿ ಹಸ್ತಸಾಮುದ್ರಿಕ ಶಾಸ್ತ್ರ ಅಂತೇನು ಹೇಳ್ತೀವಿ, ಅದಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ವಿಚಾರಗಳನ್ನು ತಿಳ್ಕೊಳ್ಳೋಣ ಅಂತೇಳಿ ಒಂದು ವಿಡಿಯೋವನ್ನು ಮಾಡ್ತಾ ಇದ್ದೀವಿ. ಏನು ಹಸ್ತಸಾಮುದ್ರಿಕ ಶಾಸ್ತ್ರ ಅಂದರೆ, ಆ ಸಂಬಂಧಪಟ್ಟ ಹಾಗೆ ನಮಗೆ ಇರ್ತಕ್ಕಂಥ ವಿಡಿಯೋಗಳಲ್ಲಿ ಆ ಶಾಸ್ತ್ರದಲ್ಲಿ ಏನು ಹೇಳುತ್ತೆ ಅನ್ನುವ ಒಂದು ವಿಚಾರವನ್ನು ಇಂದಿನ ಒಂದು ಸಂಚಿಕೆಯಲ್ಲಿ ನೋಡೋಣ. ಸಾಮಾನ್ಯವಾಗಿ ಒಂದು ಹಸ್ತ ಸಾಮುದ್ರಿಕ ಶಾಸ್ತ್ರದಲ್ಲಿ ಒಂದು ಕೆಲವು ಚಿಹ್ನೆಗಳು ಅಥವಾ ಒಂದು ಗುರುತುಗಳನ್ನು ಉಲ್ಲೇಖ ಮಾಡಿದ್ದೇವೆ. ಅಂದರೆ ಉಲ್ಲೇಖಿಸಲಾಗಿದೆ ಅಂದರೆ ಒಂದು ಈ ಜ ಹಸ್ತ ಸಾಮುದ್ರಿಕ ಶಾಸ್ತ್ರದಲ್ಲಿ ಕೆಲವೊಂದು ಚಿಹ್ನೆಗಳಿದ್ದಾಗ ಅದಕ್ಕೆ ವಿಶೇಷವಾದ ಒಂದು ಶಕ್ತಿ ಇದೆ ಅಂತೇಳಿ ಹೇಳ್ಬೋದು. ಈ ರೀತಿ ಇದ್ದಾಗ ಅಂದರೆ ಯಾವ ರೀತಿ ಅಂದರೆ ಇಲ್ಲಿ ನೋಡಿ, ಈ ಒಂದು ಟ್ರಯಾಂಗಲ್ ಚಿಹ್ನೆ ಆಗ್ಬೋದು, ಅಥವಾ ಇಲ್ಲಿ ಬಾಕ್ಸ್ ಇದೆಯಲ್ವ ಆ ರೀತಿ ಬಾಕ್ಸ್ ಚಿಹ್ನೆ ಕಾಣಿಸ್ತಾ ಇರ್ತಕ್ಕಂಥದ್ದಾಗ್ಬೋದು, ಶಂಖ ಆಗಿರ್ಬೋದು ಅಥವಾ ಚಕ್ರ, ಈ ರೀತಿ ವಿಶೇಷವಾಗಿರ್ತಕ್ಕಂಥ ಚಿಹ್ನೆಗಳು ಕೆಲವೊಂದು ಈ ಹಸ್ತ ಸಾಮುದ್ರಿಕ ಶಾಸ್ತ್ರದಲ್ಲಿ ನೋಡ್ತೀವಿ. ಹಾಗಾದರೆ ಆ ಒಂದು ಚಿಹ್ನೆಗಳಿದ್ದಾಗ ನಮಗೆ ಯಾವ ರೀತಿ ಮಂಗಳಕರವಾಗಿದೆ ಅನ್ನುವ ಒಂದು ವಿಚಾರವನ್ನು ನಾವು ನೋಡೋಣ. ಈ ಒಂದು ಕೈಯಲ್ಲಿ ಈ ಕೆಲವೊಂದು ಗುರುತುಗಳಿದ್ದಾಗ ಆ ಒಂದು ಇರ್ತಕ್ಕಂಥ ಜನರು ತುಂಬ ಅದೃಷ್ಟವಂತರು ಅಂತ ಹೇಳಲಾಗುತ್ತೆ. ಅದರ ಬಗ್ಗೆ ನಾವು ನೋಡೋಣ. ನಾವು ಜ್ಯೋತಿಷ್ಯದ ಒಂದು ಶಾಸ್ತ್ರದ ಪ್ರಕಾರ ಹಸ್ತ ಸಾಮುದ್ರಿಕ ಇರ್ತಕ್ಕಂಥ ಒಂದು ವಿಶೇಷ ಮಹತ್ವ ಇದೆ. ಅಂದರೆ ಜ್ಯೋತಿಷ್ಯದಲ್ಲಿ ಇರ್ತಕ್ಕಂಥದ್ದು ಆ ಕುಂಡಲಿನ ನೋಡಿಕೊಂಡು ಆ ಒಂದು ಭವಿಷ್ಯವನ್ನು ಹೇಳ್ತೀವಿ. ಅದೇ ರೀತಿ ಈ ಹಸ್ತ ಸಾಮುದ್ರಿಕ ಶಾಸ್ತ್ರದಲ್ಲಿ ವ್ಯಕ್ತಿಯ ಅಂಗೈಗಳ ಅಂದರೆ ಈ ರೀತಿ ಇರ್ತಕ್ಕಂಥ ಕೈಗಳಲ್ಲಿರ್ತಕ್ಕಂಥ ಚಿಹ್ನೆಗಳನ್ನು ನೋಡಿಕೊಂಡು ನಾವು ಆ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಅಂಗೈಗಳ ಮೇಲಿನ ರೇಖೆಗಳು ಅವನ ಒಂದು ಕರ್ಮದ ಆಧಾರದ ಮೇಲೆ ರೂಪುಗೊಳ್ಳುತ್ತೆ ಅಂತೇಳಿ ಹೇಳ್ಬೋದು. ಈ ಒಂದು ರೇಖೆಗಳ ಮೂಲಕ ವ್ಯಕ್ತಿಯ ಹಣೆಬರಹ ಮತ್ತು ವೃತ್ತಿ ಜೀವನ, ಸಂಪತ್ತು ಮತ್ತು ಕುಟುಂಬದ ಒಂದು ಸ್ಥಾನವನ್ನು ಕಂಡುಹಿಡಿಯಬಹುದು ಅಂತೇಳಿ ಹೇಳ್ಬೋದು. ಒಂದು ಹಸ್ತಸಾಮುದ್ರಿಕ ಶಾಸ್ತ್ರದಲ್ಲಿ ಭೂತ ಮತ್ತು ಭವಿಷ್ಯ ವರ್ತಮಾನ ರೇಖೆಗಳ ಮೂಲಕ ನಿರ್ಣಯವನ್ನು ಮಾಡ್ಬೋದು. ಈ ಒಂದು ಸಾಮುದ್ರಿಕ ಶಾಸ್ತ್ರದಲ್ಲಿ ಅಂಗೈಲಿರುವ ಕೆಲವು ವಿಶೇಷ ಗುರುತುಗಳು ವ್ಯಕ್ತಿಯ ಅದೃಷ್ಟವನ್ನು ಮತ್ತು ಸಂಪತ್ತನ್ನು ಸೂಚಿಸುತ್ತೆ ಅಂತೇಳಿ ಹೇಳ್ತೀವಿ. ಆ ಒಂದು ಗುರುತುಗಳು ಅದೃಷ್ಟವಂತರ ಕೈಯಲ್ಲಿ ಮಾತ್ರ ಇವೆ ಅಂತೇಳಿ ಹೇಳ್ಬೋದು. ಕಾರಣ, ಯಾವಾಗ ಈ ಒಂದು ರೀತಿ ಅದೃಷ್ಟದ ಚಿಹ್ನೆಗಳು ಒಬ್ಬ ಹಸ್ತದಲ್ಲಿ ನಮಗೆ ಕಾಣಿಸುತ್ತೆ ಅಂದಾಗ ಅವರು ನಿಜವಾಗಿ ಅದೃಷ್ಟವಂತರು ಅಂತೇಳಿ ನಾವು ಪರಿಗಣನೆಗೆ ತೆಗೆದುಕೊಳ್ಬೋದು. ಕಾರಣ, ಇಲ್ಲಿ ನೋಡಿ, ಈ ರೀತಿ ಇರ್ತಕ್ಕಂಥ ಒಂದು ಟ್ರಯಾಂಗಲ್ ಚಿಹ್ನೆ ಆಗ್ಬೋದು ಅಥವಾ ಈ ರೀತಿ ಇರ್ತಕ್ಕಂಥ ಒಂದು ಬಾಕ್ಸ್ ಚಿಹ್ನೆ ಆಗ್ಬೋದು. ಆ ಒಂದು ಬರ್ತಕ್ಕಂಥದ್ದು ವಿಶೇಷವಾಗಿ ಆ ಒಂದು ಸ್ಥಾನಗಳನ್ನು ನಾವು ನೋಡಿದಾಗ ಕೆಲವೊಂದು ವಿಶೇಷವಾಗಿರ್ತಕ್ಕಂಥ ಅದೃಷ್ಟ ಯೋಗವನ್ನು ತಂದುಕೊಡುತ್ತೆ ಅಂತೇಳಿ ಹೇಳ್ಬೋದು. ಆದರೆ ಯಾವ ರೀತಿ ನಮಗೆ ಆ ಒಂದು ಅದೃಷ್ಟವನ್ನು ತಂದುಕೊಡುತ್ತೆ ಅಂತೇಳಿ ಗಮನವನ್ನು ಕೊಟ್ಟಾಗ ಶನಿ ರೇಖೆ ಮತ್ತು ಒಂದು ಸದ್ಗುಣ ರೇಖೆ ಅಂತೇಳಿ ಹೇಳ್ಬೋದು. ಯಾವುದು ಆ ಒಂದು ನಮಗೆ ರೇಖೆಗಳ ಮುಖಾಂತರ ನಮಗೆ ಸಿಗುತ್ತೆ ಪುಣ್ಯ ಅಂದರೆ ಶನಿ ರೇಖೆ ಮತ್ತು ಒಂದು ಪುಣ್ಯ ರೇಖೆಯ ಸಂಯೋಗವನ್ನು ಬಹಳ ಮಂಗಳಕರವೆಂದು ಪರಿಗಣಿಸಲಾಗಿದೆ ಅಂತೇಳಿ ಹೇಳ್ತೇವೆ. ಯಾವ ರೀತಿ ಅಂದರೆ ಆ ಒಂದು ಸದ್ಗುಣ ರೇಖೆಯ ವ್ಯಕ್ತಿಯ ಒಂದು ಒಳ್ಳೆಯ ಕಾರ್ಯಗಳನ್ನು ತೋರಿಸಿದಾಗ ಶನಿ ರೇಖೆಯು ಕರ್ಮ ಫಲಿತಾಂಶಗಳನ್ನು ಹೇಳುತ್ತೆ ಅಂತೇಳಿ ಹೇಳ್ಬೋದು. ಈ ಎರಡೂ ಸಾಲುಗಳು ಒಟ್ಟಿಗೆ ಇದ್ದಾಗ ವ್ಯಕ್ತಿಯ ಒಂದು ಆರ್ಥಿಕ ಮತ್ತು ವೃತ್ತಿಪರ ಯಶಸ್ಸನ್ನು ಸಾಧಿಸ್ತಾನೆ ಅಂತೇಳಿ ಹೇಳ್ಬೋದು. ಅಂಗೈಯ ಶನಿ ಪರ್ವತ ಮತ್ತು ಕರ್ಮ ಮತ್ತು ಅದೃಷ್ಟವನ್ನು ತರುತ್ತೆ ಅಂತೇಳಿ ಹೇಳ್ತೀವಿ. ಅಂದರೆ ಯಾವುದು ಶನಿ ರೇಖೆ, ಶನಿ ಬೆರಳು ಅಂತ ಹೇಳಿದಾಗ ಇಲ್ಲಿ ನೋಡಿ, ಇದು ಗುರು, ಇಲ್ಲಿ ಮಧ್ಯೆ ಇರ್ತಕ್ಕಂಥ ದೊಡ್ಡ ಬೆರಳು ಇರುತ್ತಲ್ಲ, ಇದು ಶನಿ ಬೆರಳು ಅಂತ ಹೇಳ್ತೀವಿ. ಶನಿಯ ಒಂದು ರೇಖೆ ಅಂದಾಗ ಇಲ್ಲಿ ಕೆಳಗಿರ್ತಕ್ಕಂಥದ್ದು ರೇಖೆ ಅಂತೇಳಿ ಹೇಳ್ಬೋದು. ಆ ಒಂದು ಅದೃಷ್ಟ ಅಂತಕ್ಕಂಥದ್ದು ಅಲ್ಲಿ ಸಿಗುತ್ತೆ. ಆ ಒಂದು ರೇಖೆಗಳವರಿಗೆ ಕ್ಲಬ್ ಆಗಿದ್ದಾಗ ಒಂದು ರೇಖೆಯಲ್ಲಿ ಬಂದಾಗ ಅದೃಷ್ಟ ಅಂತಕ್ಕಂಥದ್ದು ಬರುತ್ತೆ. ಮತ್ತು ವಿಶೇಷವಾಗಿ ಆ ಒಂದು ಅಂಗೈ ಅಂತೇನು ಹೇಳ್ತೀವಿ, ಈ ಒಂದು ಅಂಗೈಯಲ್ಲಿ ಬಂದಾಗ ರಥದ ಒಂದು ಗುರುತಾಗ್ಬೋದು, ಬಾಣ, ಒಂದು ಕಮಲ, ಧ್ವಜದ ರೇಖೆಗಳು ವ್ಯಕ್ತಿಯ ಅಂಗೈಯಲ್ಲಿ ಮಧ್ಯಭಾಗದಲ್ಲಿ ಬಂದಾಗ ಆ ಒಂದು ವ್ಯಕ್ತಿಗೆ ಆ ರೇಖೆಗಳು ಅಂಗೈಯಲ್ಲಿರುತ್ತಾಗ ಒಂದು ಜೀವನದಲ್ಲಿ ಒಂದು ರಾಜಯೋಗವನ್ನು ಪಡೀತಾರೆ ಅಂತೇಳಿ ಹೇಳ್ಬೋದು. ಕೆಲವೊಂದು ಸಲ ಸುಲಭವಾಗಿ ಒಂದು ಅದೃಷ್ಟ ಅನ್ನೋದು ಈ ಒಂದು ರೇಖೆಯಲ್ಲಿ ಆ ಒಂದು ಅಂಗೈಯಲ್ಲಿ ಅವರಿಗೆ ಆ ರೇಖೆಗಳಿದ್ದಾಗ ಆ ಅದೃಷ್ಟ ಅಂತಕ್ಕಂಥದ್ದು ಸುಲಭವಾಗಿ ಸಿಗುತ್ತೆ ಅಂತೇಳಿ ಹೇಳ್ಬೋದು. ಮತ್ತು ಇಂತಹ ಒಂದು ಚಿಹ್ನೆಗಳಿದ್ದಾಗ ಅವರ ಒಂದು ಜೀವನವೂ ಸಹ ಸಂತೋಷವಾಗಿರುತ್ತೆ ಅಂತೇಳಿ ಹೇಳ್ಬೋದು. ಮತ್ತು ಅವರಿಗೆ ಒಂದು ಸಮಸ್ಯೆಗಳು ಅಂತೇನು ಹೇಳ್ತೀವಿ, ತುಂಬ ಕಮ್ಮಿ. ಆದರೂ ತುಂಬ ಬುದ್ಧಿವಂತಿಕೆಯಿಂದ ಆ ಒಂದು ಸಮಸ್ಯೆಯನ್ನು ಎದುರಿಸಿ ಗೆಲ್ತಾರೆ ಅಂತೇಳಿ ಹೇಳ್ಬೋದು. ಹಾಗಾಗಿ ಈ ಒಂದು ತುಂಬ ಒಂದು ರೇಖೆಗಳಿದ್ದಾಗ ಒಂದು ಉದಾರಿ ಗುಣ ಅಂತೇನು ಹೇಳ್ತೀವಿ, ಅದು ಸಹ ಇರುತ್ತೆ ಅಂತೇಳಿ ಹೇಳ್ಬೋದು. ಮತ್ತು ಯಾರಿಗೂ ಒಂದು ಮೋಸ ಮಾಡಿ ಹಣ ಮಾಡಬೇಕು ಅಂತ ಇವರು ಯೋಚನೆ ಮಾಡೋದಿಲ್ಲ ಅಂತೇಳಿ ಹೇಳ್ಬೋದು. ಹಾಗಾಗಿ ವಿಶೇಷವಾಗಿ ಈ ಒಂದು ನಮ್ಮ ಅಂಗೈಯಲ್ಲಿ ಆ ಬಾಣದ ಗುರುತು, ರಥ ಆಗ್ಬೋದು, ಕಮಲದ ಗುರುತಾಗ್ಬೋದು, ಧ್ವಜದ ಗುರುತಾಗ್ಬೋದು, ಈ ರೀತಿಯಾಗಿ ಬಂದಾಗ ಆ ಒಂದು ವ್ಯಕ್ತಿ ತುಂಬ ಅದೃಷ್ಟಶಾಲಿ ಆಗ್ತಾರೆ ಅಂತೇಳಿ ಹೇಳ್ಬೋದು. ಅದೇ ರೀತಿಯಲ್ಲಿ ಓದಿನಲ್ಲೂ ಸಹ ತುಂಬ ಮುಂದೆ ಇರ್ತಾರೆ ಅಂತೇಳಿ ಹೇಳ್ಬೋದು. ಆ ಒಂದು ವ್ಯಕ್ತಿ ಮಾಡ್ತಕ್ಕಂಥ ಕೆಲಸದಲ್ಲಿ ಸದಾ ಜಯವನ್ನು ಗಳಿಸುತ್ತಾರೆ ಅಂತೇಳಿ ಹೇಳಬಹುದು. ಮತ್ತು ಬೇರೆ ಯಾರೋ ಒಬ್ಬರಿಗಾದರೂ ನೆರವನ್ನು ಕೊಡ್ತಕ್ಕಂಥ ಒಂದು ಸಹಾಯ ಮಾಡ್ತಕ್ಕಂಥ ಒಂದು ಗುಣವೂ ಸಹ ಈ ಒಂದು ರೀತಿಯಲ್ಲಿರ್ತಕ್ಕಂಥ ಚಿಹ್ನೆಗಳಿರ್ತಕ್ಕಂಥ ವ್ಯಕ್ತಿಗಳಿಗೆ ಸದಾ ಮುಂದೆ ಇರ್ತಾರೆ ಅಂತೇಳಿ ಹೇಳ್ಬೋದು. ಮತ್ತು ಸಂಬಂಧಿಕರ ಕುಟುಂಬದ ಒಂದು ವರ್ಗದವರೆಗೂ ಒಳ್ಳೆಯ ಒಂದು ಸಂಪರ್ಕವನ್ನು ಹೊಂದಿರ್ತಾರೆ ಅಂತೇಳಿ ಹೇಳ್ಬೋದು. ಈ ರೀತಿ ಇರ್ತಕ್ಕಂಥ ಚಿಹ್ನೆಗಳು ವಿಶೇಷವಾಗಿ ಆ ಒಂದು ವ್ಯಕ್ತಿಯ ಅದೃಷ್ಟಕ್ಕೆ ಕಾರಣವಾಗುತ್ತೆ ಅಂತೇಳಿ ಹೇಳ್ಬೋದು. ಒಂದು ಒಬ್ಬ ವ್ಯಕ್ತಿಯ ಹೆಬ್ಬೆರಳಿನ ಮೇಲೆ, ಅಂದರೆ ಈ ಒಬ್ಬ ವ್ಯಕ್ತಿಯ ಹೆಬ್ಬೆರಳಿನ ಮೇಲೆ ಇಲ್ಲಿ ನಾವು ನೋಡ್ಬೋದು. ಹೆಬ್ಬೆರಳು ಅಂದರೆ ಈ ಹೆಬ್ಬೆರಳಿನ ಮೇಲೆ ಒಂದು ನಾವು ನೋಡಿದಾಗ ಮೇನ್ ಆಗಿರ್ತಕ್ಕಂಥ ಚಿಹ್ನೆ ಅಥವಾ ವೀಣೆ ಆಗಿರ್ತಕ್ಕಂಥ ಚಿಹ್ನೆ ಇರ್ಬೋದು, ಅಥವಾ ಈ ಒಂದು ಹೆಬ್ಬೆರಳಲ್ಲಿ ಸರೋವರದ ಒಂದು ಗುರುತುಗಳಿದ್ದಾಗ ಆ ವ್ಯಕ್ತಿಯ ಒಂದು ಆ ಒಂದು ವ್ಯಕ್ತಿಯ ಜನರಿಗೆ ರಾಜಯೋಗವನ್ನು ಪಡೀಬೋದು ಅಂತೇಳಿ ಹೇಳ್ಬೋದು. ಇವರು ತುಂಬ ಅದೃಷ್ಟವಂತರು ಅಂತ ಪರಿಗಣಿಸಲಾಗುತ್ತೆ. ಮತ್ತು ಸಾಮಾಜಿಕ ಒಂದು ಪ್ರತಿಷ್ಠೆಯೊಂದಿಗೆ ಆರ್ಥಿಕವಾದ ಯಶಸ್ಸನ್ನು ಸಹ ಪಡೀತಾರೆ ಅಂತೇಳಿ ಹೇಳ್ಬೋದು. ಈ ರೀತಿ ಇರ್ತಕ್ಕಂಥ ಹೆಬ್ಬೆರಳಿನ ಮೇಲೆ ಮೀನು ವೀಣೆ ಇರ್ತಕ್ಕಂಥ ಒಂದು ವ್ಯಕ್ತಿಗೆ ಯಾವಾಗಲೂ ಸಹ ಒಂದು ಹಣಕಾಸಿನ ಒಂದು ಕೊರತೆ ಇರೋದಿಲ್ಲ ಅಂತೇಳಿ ಹೇಳ್ಬಹುದು. ಮತ್ತು ಅಚ್ಚುಕಟ್ಟಾಗಿ ಆ ಒಂದು ಜೀವನವನ್ನು ನಿರ್ವಹಣೆಯನ್ನು ಮಾಡ್ತಾರೆ ಅಂತೇಳಿ ಹೇಳ್ಬೋದು. ತುಂಬ ಏನೇ ಒಂದು ಕೆಲಸವನ್ನು ಮಾಡಬೇಕಾದ್ರೆ ಯೋಚಿಸಿ ನಿರ್ಧಾರಗಳನ್ನು ತೆಗೆದುಕೊಳ್ಳೋದ್ರಲ್ಲಿ ಈ ಒಂದು ವ್ಯಕ್ತಿ ಮುಂದೆ ಇರ್ತಾರೆ ಅಂತೇಳಿ ಹೇಳ್ಬೋದು. ಹಾಗಾಗಿ ಒಂದು ವಿಶೇಷವಾಗಿರ್ತಕ್ಕಂಥ ಈ ಚಿಹ್ನೆಗಳ ಮೂಲಕ ಆ ವ್ಯಕ್ತಿಯ ಜೀವನದಲ್ಲಿ ಆಗ್ತಕ್ಕಂಥ ಅದೃಷ್ಟ ಅಂತ ಹೇಳ್ತೀವಿ. ಆ ಒಂದು ಅದೃಷ್ಟ ಯಾವ ರೀತಿ ಸಿಗುತ್ತೆ ಅಂತೇಳಿ ನಾವು ಗಮನವನ್ನು ಕೊಟ್ಟಾಗ ಕೆಲವು ಚಿಹ್ನೆಗಳಿದ್ದಾಗ ವಿಶೇಷವಾಗಿ ಒಂದು ಆರ್ಥಿಕ ಪ್ರಗತಿ ಆಗುತ್ತೆ ಅಂತೇಳಿ ಹೇಳ್ಬೋದು. ಈ ಒಂದು ಈ ಚಿಹ್ನೆಗಳಲ್ಲಿ ವಿಶೇಷವಾಗಿ ಇವತ್ತಿನ ಒಂದು ಸಬ್ಜೆಕ್ಟ್ ಏನಪ್ಪ ಅಂದರೆ ಈ ಎರಡು ಚಿತ್ರಗಳಲ್ಲಿ ಹಾಕಿದ್ದೀವಿ. ಒಂದು ಚಿತ್ರದಲ್ಲಿ ಅಂಗೈಯಲ್ಲಿ ಈ ರೀತಿ ಒಂದು ಟ್ರಯಾಂಗಲ್ ಚಿಹ್ನೆ ಇದೆ, ಮತ್ತು ಇನ್ನೊಂದು ಅಂಗೈಯಲ್ಲಿ ಬಾಕ್ಸ್ ಆಕಾರ ಒಂದು ಚಿಹ್ನೆ ಇದೆ. ಈ ಒಂದು ಚಿಹ್ನೆಗಳ ಒಂದು ಯಾವ ರೀತಿ ನಮಗೆ ಒಬ್ಬ ವ್ಯಕ್ತಿಗೆ ಅದೃಷ್ಟವನ್ನು ಕೊಡುತ್ತೆ ಅಂತ ನಾವು ನೋಡಿದಾಗ ನೋಡಿ, ಯಾರೊಬ್ಬರ ಒಂದು ಹಸ್ತದಲ್ಲಿ ಈ ರೀತಿ ಕೈಯಲ್ಲಿ ಬಾಕ್ಸ್ ಅಂತ ಹೇಳ್ತೀವಿ, ಸ್ಕ್ವಯರ್ ಟೈಪಲ್ಲಿ ಈ ಒಂದು ರೇಖೆಯ ಮೇಲೆ ಈ ರೀತಿ ಬಾಕ್ಸ್ ಆಕಾರದಲ್ಲಿ ಆ ಒಂದು ವ್ಯಕ್ತಿಯ ಚಿಹ್ನೆ ಆ ಒಂದು ಕೈಯಲ್ಲಿ ಅಂಗೈಯಲ್ಲಿದ್ದಾಗ ಖಂಡಿತವಾಗಿ ಅವರು ಲಕ್ಷಾಧಿಕಾರಿಯಾಗಿರ್ತಾರೆ ಅಂತೇಳಿ ಹೇಳ್ಬೋದು. ನೀವು ಅಬ್ಸರ್ವ್ ಮಾಡಿ, ಅವ್ರ ಮನೆಯಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿ ಅಥವಾ ಮುಂದೆ ಹುಟ್ಟು ಆ ಕೆಲಸ ಮಾಡ್ತಕ್ಕಂಥ ರೀತಿಯಿಂದ ಆ ಒಂದು ವ್ಯಕ್ತಿ ಒಂದಲ್ಲ ಒಂದು ದಿನ ಲಕ್ಷಾಧಿಕಾರಿ ಆಗ್ತಾನೆ ಅಂತೇಳಿ ಹೇಳ್ಬೋದು. ಈ ರೀತಿ ಇರ್ತಕ್ಕಂಥ ಟ್ರಯಾಂಗಲ್ ಅಂದರೆ ಒಬ್ಬ ಅಂಗೈಯಲ್ಲಿ ಒಬ್ಬ ವ್ಯಕ್ತಿ ಅಂಗೈಯಲ್ಲಿ ಈ ರೀತಿ ಟ್ರಯಾಂಗಲ್ ಇರ್ತಕ್ಕಂಥ ಚಿಹ್ನೆ ಇರ್ತಕ್ಕಂಥ ವ್ಯಕ್ತಿ ಒಂದಲ್ಲ ಒಂದು ದಿನ ಕೋಟ್ಯಾಧಿಪತಿ ಆಗ್ತಾನೆ ಅಂತೇಳಿ ಖಚಿತವಾಗಿ ಹೇಳಬಹುದು. ಈ ಒಂದು ಚಿಹ್ನೆ ಒಂದು ಈ ರೇಖೆ ಅಂತ ಹೇಳಿದೆ, ಈ ರೇಖೆ ಮೇಲೆ ಈ ರೀತಿ ಟ್ರಯಾಂಗಲ್ ಚಿಹ್ನೆ ಆ ಮೂಡಿದರೆ ಖಂಡಿತವಾಗಿ ಅವರು billionaire ಆಗ್ತಾರೆ. ಈ ರೀತಿ ಚಿಹ್ನೆ ಬಾಕ್ಸ್ ಆಕಾರದಲ್ಲಿ ಚಿಹ್ನೆ ಇದ್ದರೆ ಅವರು ಮಿಲೇನಿಯರ್ ಆಗಿರ್ತಾರೆ ಅಂತೇಳಿ ಹೇಳ್ಬೋದು. ಯಾರೆಲ್ಲ ಅಂಗೈಯಲ್ಲಿ ಈ ಒಂದು ರೇಖೆಗೆ ಈ ರೀತಿ ಬಾಕ್ಸ್ ಆಕಾರದಲ್ಲಿ ಚಿಹ್ನೆ ಇದ್ದರೆ ಖಂಡಿತವಾಗಿ ಅವರು ಮಿಲೇನಿಯರ್ ಆಗಿರ್ತಾರೆ ಅಥವಾ ಮುಂದೆ ಕೆಲಸ ಮಾಡಿ ಲಕ್ಷಾಧಿಕಾರಿ ಆಗೋದ್ರಲ್ಲಿ ಯಾವುದೇ ರೀತಿಯ ಒಂದು ಸಂಶಯ ಇಲ್ಲ. ಈ ರೀತಿ ಅಂದರೆ ಈ ಕೈಯಲ್ಲಿ ಈ ಒಂದು ರೇಖೆಗೆ ಟ್ರಯಾಂಗಲ್ ಆಕಾರದಲ್ಲಿ ತ್ರಿಕೋನಾಕಾರದಲ್ಲಿ ಚಿಹ್ನೆ ಇದ್ದಾಗ ಖಂಡಿತವಾಗಿ ಆ ಒಬ್ಬ ವ್ಯಕ್ತಿ billionaire ಆಗ್ತಾರೆ. ಮುಂದೆ ತುಂಬ ಜೀವನದಲ್ಲಿ ಕಷ್ಟಪಟ್ಟು ಒಂದು ಒಳ್ಳೆಯ ಸ್ಥಾನಮಾನವನ್ನು ಸಂಪಾದನೆ ಮಾಡಿಕೊಳ್ಳೋದ್ರಲ್ಲಿ ಯಾವುದೇ ರೀತಿಯ ಎರಡು ಮಾತಿಲ್ಲ ಅಂತೇಳಿ ಹೇಳ್ಬೋದು. ಅಬ್ಸರ್ವ್ ಮಾಡಿ, ನಿಮ್ಮ ಕೈಯಲ್ಲಿ ಈ ರೀತಿಯ ಚಿಹ್ನೆ ಟ್ರಯಾಂಗಲ್ ಇದ್ದರೆ ಅವರು billionaire ಆಗ್ತಾರೆ. ಈ ರೀತಿ ಬಾಕ್ಸ್ ಆಕಾರ ಸ್ಕ್ವೇರ್ ಆಕಾರದಲ್ಲಿದ್ದರೆ ಅವರು ಮಿಲೇನಿಯರ್ ಆಗ್ತಾರೆ, ಲಕ್ಷಾಧಿಕಾರಿ ಆಗ್ತಾರೆ. ಮುಂದೆ ಯಾವುದೇ ಒಂದು ಕ ಕೆಲಸವನ್ನು ಮಾಡುವ ಮುಖಾಂತರ ಈ ರೀತಿ ಚಿಹ್ನೆ ಇರ್ತಕ್ಕಂಥ ವ್ಯಕ್ತಿ ಒಂದಲ್ಲ ಒಂದು ದಿನ ಲಕ್ಷಾಧಿಕಾರಿ ಆಗ್ತಾರೆ. ಈ ರೀತಿ ಚಿಹ್ನೆ ಇದ್ದ ವ್ಯಕ್ತಿ ಒಂದಲ್ಲ ಒಂದು ದಿನ ಕಷ್ಟವನ್ನು ಪಟ್ಟು ಸಮಾಜದ ಒಳ್ಳೆಯ ಸ್ಥಾನವನ್ನು ಅಲಂಕಾರವನ್ನು ಮಾಡಿ ಕೋಟ್ಯಾಧಿಪತಿ ಆಗ್ತಾರೆ ಅಂತೇಳಿ ಹೇಳ್ಬೋದು. ನಿಮ್ಮ ಕೈಯನ್ನು ಅಂಗೈಗಳನ್ನ ಅಬ್ಸರ್ವ್ ಮಾಡಿ, ಯಾರಿಗೆಲ್ಲ ಈ ರೀತಿ ಚಿಹ್ನೆಗಳಿದೆ ಖಂಡಿತವಾಗಿ ಈ ರೀತಿ ಇದ್ದರೆ ಲಕ್ಷಾಧಿಕಾರಿ ಆಗ್ತಕ್ಕಂಥ ಯೋಗ, ಈ ರೀತಿ ಚಿಹ್ನೆ ಟ್ರಯಾಂಗಲ್ ಇದ್ದರೆ ಕೋಟ್ಯಾಧಿಪತಿ ಆಗ್ತಕ್ಕಂಥ ಯೋಗ ಖಚಿತವಾಗಿ ಸಿಗುತ್ತೆ ಅಂತೇಳಿ ಹೇಳ್ಬೋದು. ಇಂದಿನ ಸಂಚಿಕೆಯಲ್ಲಿ ಕೇವಲ ಈ ಎರಡು ಗುರುತುಗಳ ಬಗ್ಗೆ ಮಾತ್ರ ನಾವು ವಿಡಿಯೋವನ್ನು ಮಾಡಿದ್ದೇವೆ. ಮುಂದಿನ ಈ ಹಸ್ತ ಸಾಮುದ್ರಿಕ ಶಾಸ್ತ್ರದಲ್ಲಿ ಯಾವೆಲ್ಲ ವಿಶೇಷ ಆಗಿರ್ತಕ್ಕಂಥ ಒಂದು ಒಂದು ನಮ್ಮ ಕೈಯಲ್ಲಿ ಚಿಹ್ನೆಗಳಿದ್ದಾಗ, ಯಾವೆಲ್ಲ ಚಿಹ್ನೆಗಳಿದ್ದಾಗ ಯಾವೆಲ್ಲ ಫಲಿತಾಂಶಗಳು ಸಿಗುತ್ತೆ ಅನ್ನೋ ಬಗ್ಗೆ ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ನಮಸ್ಕಾರ.